ಹಾಯ್ ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಅಶ್ವಿನಿ ವ್ಲಾಗ್ಸ್ ನೋಡತ್ತಿರೋರ್ಗೆ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ವಿಡಿಯೋ ನೋಡಾಕತ್ತೀರಿ, ರೈತರ ವಿಡಿಯೋ ಸಪೋರ್ಟ್ ಮಾಡತ್ತೀರಿ, ತುಂಬ ಖುಷಿ ಆಗತೈತಿ. ಇದನ್ನು ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಗೈತಿ. ಇವಾಗ ಊಟದ ಆಯ್ತು. ಸ್ವಲ್ಪ ಮಳೆ ಫುಲ್ ಇಳ್ದೈತಿ ನೋಡ್ಬೋದು ಆ ಕಡೆ. ಈ ಕಡೆ ಆಗಲೇ ಆ ಕಡೆ ಐತಿ ಫುಲ್ ಎಲ್ಲ, ಇವಾಗ ಈ ಕಡೆ ಐತಿ. ಅಲ್ಲಿ ಸೊ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ, ಆ ಕಡೆ ಐತಿ ಈಗ ಚಾಲೂ ಐತಿ ಮಳೆ. ಓ ಅಲ್ಲಿ ಕಾಣಿಸ್ತೈತಿ ನೋಡ್ರಿ, ಅಲ್ಲಿ ಫುಲ್ ಎಲ್ಲಿಪ್ಪ ಅಂದ್ರೆ ಹಾಂ ಕಲ್ಲಿ ಸ್ವಲ್ಪ ಇದನ್ನ ಆಕೈತಿ, ಬ್ಲರ್ ಆಗತೈತಿ. ಅಲ್ಲೆಲ್ಲ ಫುಲ್ ಜೋರ್ ಐತಿ ಇವಾಗ. ಏನ ಕಟ್ಗಿನ ತಕೊಂಡಿಲ್ಲ ಏನು, ಇಲ್ಲಿ ಇಲ್ಲೇ ಬಂತು ನೋಡ್ಬೋದು, ಅಲ್ಲಿ ಕಾಣಿಸ್ತೈತಿ. ಬಾಳ್ಗಿ ಮ್ಯಾಗ ಕಾಣ್ತೈತಿ, ಬೆಳ್ಳಗೆ ಕಾಣಿಸ್ತೈತಿ. ಸೊ ಬಂದ ಬಿಡ್ತಾ ಅರ್ಬಿ ಕೊಟ್ಟು ಖುಷಿ ಕೈ ಕೊಟ್ಟು ಕಳ್ಸೇನಿ. ಇಲ್ಲಿ ನೋಡಿ ನಿನ್ನೆ ಮಳೆ ನೀರು ಫುಲ್ ರಾತ್ರಿ ಎಲ್ಲ ಫುಲ್ ಮಳೆ ಆಗೈತಿ ಇವತ್ತು ಈ ಕಡೆ ಅಂತೂ. ಮಳೆಗೆ ಇವಾಗ ಕಾಯಿ ಹಿಡ್ಲಾಕತ್ತೈತಿ. ಇದು ಇಲ್ಲೊಂದು ಆಗೈತಿ ನೋಡ್ರಿ, ಇವಾಗ ನೋಡಿದೆ ನಾನು, ಇಲ್ಲೊಂದು ಆಗ್ಲಾತೈತಿ ಚಿಕ್ಕದ, ಮಸ್ತ್ ಮಸ್ತ್ ಆಗೈತಲ್ಲ. ಹೂವದು ಆಗಿ ಆಗಿ ಒಣಗ್ತಾವ, ಈ ಥರ ಅರಗಾತವ. ಕಾಯಿ ಬರೋದಿತ್ತಂದ್ರೆ ಅಲ್ಲಿಂದನ ಬರ್ತೈತಿ. ಸೊ ಜಾಸ್ತಿ ಒಣಗಿ ಇವಾಗ ಫುಲ್ ಮಳೆ ನೀರಿಗೆಲ್ಲ ಕಾಯಿ ಹಿಡಿಯಾತೈತಿ. ಇದ್ರಾಗ ಎಲ್ಲ ಕಾಯಿ ಬಿಡ್ಲಾತಾವ. ಮತ್ತು ಸ್ವಲ್ಪ ದಿನ ಕಡಿಮೆ ಆಗಿದ್ದು ಬಿಸಿಲಿಗೆ ನೀರು ಬಿಡ್ತೀನಿ ಕರೆ ನಾಯಾರ, ಆದ್ರೆ ಮಳೆ ಆದಂಗೆ ಆಗಂಗಿಲ್ಲ. ಹಾಗಾಗಿ ಡ್ರ್ಯಾಗನ್ ಫ್ರೂಟು ಮೂರು ಮೂರಾಗ್ಯಾವ. ಮೊನ್ನೆ ಒಂದು ತೋರ್ಸಿನಲ್ಲ ಹಿಡಿಯೋದಾಗ, ಇವತ್ತಿಗೆ ಮೂರು ಆಗ್ಯಾವ, ತೋರಿಸ್ತೀನಿ ಬರ್ರಿ. ಮತ್ತೆ ಎರಡು ಮೂರಾಗಿ ಹಚ್ಚೇನಿ. ಇಲ್ಲಿ ಎಲ್ಲ ಹೂ ಬಿಟ್ಟೈತಿ, ಇಲ್ಲೊಂದು ಐತಿ ನೋಡ್ರಿ, ಇಲ್ಲೊಂದು ಹಚ್ಚೇನಿ. ಆಮ್ಯಾಗ ಇಲ್ಲೊಂದು ಇಲ್ಲೊಂದು ಹಚ್ಚಿನ ಮ್ಯಾಲೆ ಸಿಗ್ತದ. ಇಲ್ಲಿ ಬರ್ರಿ, ಇದು ಮೊನ್ನೆ ತೇಜು ಹಚ್ಚಿಟ್ಟಾನ. ಇದು ಸಿಗಾನ ಇದ್ರಾಗ ನಾಗಿ ಮಾಡ್ತೀನಂತ ಹೇಳಿ ತಂದು ಹಚ್ಚಾನ. ಆಲ್ಮೋಸ್ಟ್ ಎಷ್ಟು ಚಂದ ಸಿಗ್ತಾವ. ಇದು ಸಿಗ್ತೈತಿ, ಇದು ಇದು ಒಂದು ಸಿಗ್ತಿಲ್ಲ ಇನ್ನು. ಇದು ಸ್ವಲ್ಪ ಎರಡು ಇನ್ನ ಇನ್ನ ಚಿಗಿಯಲತ್ತ, ಇನ್ನ ಮುಗುಳು ಹೊಡ್ಯಾತ ಇನ್ನ. ಹೂವು ಇಲ್ಲೈತಿ ನೋಡ್ರಿ, ಕಾಯಿ ಈಗ ಬಿಟ್ಟೈತಿ. ಇದು ಫಸ್ಟ್ ಆಗಿದ್ದ, ಇದು ಕಾಯಿ ಇಲ್ಲಿ ರೆಡಿ ಆಗತ್ತದ. ಇದು ಕಾಯಿ ಆಮ್ಯಾಗ ಅಲ್ಲೊಂದು ಇವತ್ತಾಗಿ ಅರಳಿ, ಇದು ಇವತ್ತು ಅರಳಿತ್ತ ಬಾಡೈತಿ ಇವಾಗ. ಇವಾಗ ಇಲ್ಲಿ ಎರಡು ಕಾಯಿ ಅದಾವ, ಮೂರು ಕಾಯಿ ಆಗೈತಿ. ಇವಾಗ ಕಟ್ಟಿಗೆ ತಕೋಬೇಕು, ಮಳಿ ಇಲ್ಲೇ ಬಂತು, ಹೋಗೋಣ ಬರ್ರಿ. ಮತ್ತು ಒಂದು ಇವತ್ತು ಅತ್ತಿ ಇಲ್ಲೆಲ್ಲ ಕ್ಲೀನ್ ಮಾಡ್ಯಾರ. ಹೂ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಇನ್ನು ಖುಷಿ ಸಾಲಿಗೆ ಹೊಂಟ್ಲಂದ್ರೆ ಬೇಕಾಕಾವಲ್ಲ ಅಕ್ಕಿ ಕಳ್ಸ್ಲಕ್ಕ ದಿನ ಸ್ಕೂಲ್ಗೆ, ಅದಕ್ಕೋಸ್ಕರ. ಹಾಯ್ ಕಾಮಿ, ನೀ ಯಾವಾಗೂ ಬಂದಿಲ್ಲ ವಿಡಿಯೋದಾಗ, ಯಾವಾಗೂ ಬಂದಿಲ್ಲ ಅದು. ನೀ ಭಯ ಪಡಬೇಡ ಆಯ್ತಾ. ನಿನ್ನೆ ವಿಡಿಯೋದಾಗ ತುಂಬ ಜನ ನೋಡಿರ್ತಾರೆ, ಸಿಕ್ಕಾಪಟ್ಟೆ ಹೆದರ್ಕೋತದ. ನಮ್ದು ಕರಿಷ್ಮಾ ಎಲ್ಲೈತಿ ಇವಾಗ? ಅಲ್ಲೈತಿ ನೋಡ್ರಿ ಒಳಗೆ, ಓಡಿ ಬರ್ತೈತಿ ನೋಡ್ರಿ.
ನಾನು ಕಾಣಿಸ್ತಿಲ್ಲಲ್ಲ, ಹಾಗಾಗಿ ಅಲ್ಲಿ ಬಂದು ನೋಡತ್ತಾವ. ದನಗಳ ಕಾಲಾಗಿಂದೆಲ್ಲ ಮುಂಜಾನೆ ಎಲ್ಲ ತೆಗ್ದಾರ, ದಂಡಿಗೆ ಹಾಕ್ಯಾರ. ಎಷ್ಟೊಂದು ಗೊಬ್ಬರ ಹೊಂಟೈತಿ ನೋಡ್ರಿ. ಇವಾಗ ಮೇವನು ಆಗ ತಂದೀವಿ, ಮೇವು ಆಡುಗಳಿಗೆ ಎಲ್ಲ ಮೇವನು ಎಲ್ಲ ತರೋದಾಗೈತಿ. ಸೊ ಮಳೆ ಇಲ್ಲೇ ಬಂದ ಬಿಡುತ್ತೆ. ಸ್ವಲ್ಪ ಕಟ್ಗೆ ತಕ್ಕೋಬೇಕು. ನಿನ್ನೆ ಹೇಳಿನಲ್ಲ ಇದನ್ನು ಕಟ್ಟೋದೈತೆ ಅಂಥೇಳಿ. ಸ್ವಲ್ಪ ಕಟ್ಟಡಿತ್ಲ ಇದು ಒಡೆದಿತ್ತು. ಸೊ ಕಟ್ಟಡ ಕಟ್ಟಿ ನೋಡ್ರಿ. ಇದು ಈಚೆ ಕಡೆ ಇಲ್ಲಿ ಹಿಡಿದೆಲ್ಲ ಒಡೆದ್ಬಿಟ್ಟಿತ್ತು ಆ ಕಡೆ ಸುತ್ತ ಅಲ್ಲಿ ತನ. ಇದೇನು ಬ್ಯಾಂಗಡಿ ಆ ಕಡೆ ತೆಗ್ದಿವಲ್ಲ ಅಲ್ಲಿ ಇದೆಲ್ಲ ಒಡೆದಿತ್ತಿದ. ಸೊ ವಾಪಸ್ ಕಟ್ಟಡ ಕಟ್ಟಿ, ಆದರೆ ನಿನ್ನೆ ಮಳೆಗೆಲ್ಲ ಫುಲ್ ನೀರು ನಿಂತ್ಕೊಂಡ್ಬಿಟ್ಟೈತಿ. ಸೊ ಇವಾಗ ಮತ್ತೆ ಫುಲ್ ನಾಳೆಗೆ ಇನ್ನೊಂದು ನಾಲ್ಕು ದಿನ ಬಿಟ್ಟು ಇನ್ನು ಹೆಂಡಿ ಕಲ್ಸಕ್ಕೆ ಶುರು ಮಾಡಿದ್ವಿ ಅಂದ್ರೆ ಮತ್ತೆ ರೆಡಿ ಆಕತಿ. ಇವಾಗ ಫಸ್ಟ್ ಮನ್ಕ ಕಟ್ಗೆ ತಗೋತಾನ ಬಂದ್ ಮಾಡ್ತೀನಿ ಮೊದಲು. ಅದನ್ನೆಲ್ಲ ಮುಗಿಸಿ ಬರೋಷ್ಟರಲ್ಲಿ ಫುಲ್ ಮಳೆ ಇಳ್ದಿತ್ತಲ್ಲ, ಹಾಗಾಗಿ ಆಡುಗಳು ತೋಸ್ಕೊತಾ ಹೇಳಿ ಆಡುಗಳೆಲ್ಲ ಒಳಗೆ ಕಟ್ಟೇನಿ. ಅವಕ್ಕೆ ಶಡಿ ತಪ್ಪಲ ಕಟ್ಟಿಬಿಟ್ಟಿದ್ರು ಆಗಲೇ ಮೊದ್ಲು ನಮ್ಮವ್ರು. ಸೊ ಹಾಗಾಗಿ ಇವಾಗ ಎಲ್ಲ ತಂದು ಒಳಗೆ ಕಟ್ಟೇನಿ. ಹೊಂತ ಆಡುಗಳು ಎಲ್ಲ ತಂದೇನಿ. ಕರಿಷ್ಮಾನು ಅಲ್ಲೇ ನಿಂತಿತ್ತು, ಅದನ್ನೂ ಕಟ್ಟೇನಿ. ಆಮೇಲೆ ದನಗಳ್ಕೆಲ್ಲ ಹೆಂಡಿ ಭಾಳ ಹಾಕಿದ್ದು ಎಲ್ಲನೂ ಹಾಕೆಲ್ಲ ತುಳ್ದಾಡ್ತಾವ ಅಂಥೇಳಿ ಇವಾಗ ಅದನ್ನೆಲ್ಲ ಹೆಂಡಿ ಎಲ್ಲ ತೆಗೆದು ಬುಟ್ಟಿ ಎಲ್ಲ ತುಂಬಿತ್ತು ಅದನ್ನು ಅದನ್ನು ಒಯ್ಯಾಕ ಸ್ವಲ್ಪ ಹಿಡ್ಕಿ ಎಲ್ಲ ಮುರಿದತ್ಲ, ಹಾಗಾಗಿ ಎತ್ಕೊಳಕ್ಕೆ ಆಗಲಿಲ್ಲ. ಹಾಗಾಗಿ ಅದನ್ನ ಬಿಟ್ಟು ಅಲ್ಲೇ ಬಾಜುನ ತಿಪ್ಪಿರೋದ್ರಿಂದ ಎಲ್ಲ ಎತ್ತಾಕತ್ತೀನಿ ತಿಪ್ಪಿಗೆ. ಅಲ್ಲೇ ಮಗ್ಲ ಐತಿ ಬಾಜುಕ, ಹಾಗಾಗಿ ಅಲ್ಲಿದಲ್ಲಿ ಎತ್ತು ಹಾಕ್ಲಕ್ಕೆ ಗಾವ್ ಆಗ್ತೈತಿ. ಹಿಂದೆ ಕಾಣ್ಸಾತೈತಿ ನೋಡ್ರಿ. ಅಲ್ಲೇ ಸಂಧ್ಯಾಗ ಹಾಸಿ ಸ್ವಲ್ಪ ಅದನ್ನು ಶೆಡ್ ನೈಟೆಲ್ಲ ಎತ್ತರ ಮಾಡಿಬಿಟ್ಟಿವಲ್ಲ, ಹಾಗಾಗಿ ಈಜಿಯಾಗಿ ಹೋಗಿ ಬೀಳ್ತೈತಿ ಅದ್ರಾಗನ. ಹಂಗೆ ಅದಕ್ಕೋಸ್ಕರನ ಅಲ್ಲಿಂದಲ್ಲೇ ಎತ್ತು ಹಾಕ್ತೀವಿ, ಜಾಸ್ತಿ ಎತ್ತು ಹಾಕ್ತೀವಿ. ಉಳ್ಕ ಟೈಮ್ನ್ಯಾಗ ಮುಂಜಾನೆ ಟೈಮ್ನ್ಯಾಗ ಹೆಣ್ಕಾಸು ಮಾಡಾಗೆಲ್ಲ ಹೋದ ಹಿಂದಾಶ್ ಹೋಗಿ ಸುತ್ತಾಶ್ ಹೋಗಿ ಎಲ್ಲ ಹೋದ ತಿಪ್ಪಿಗೆ ಒಗದು ಬರ್ತಾರೆ. ಇವಾಗ ನಾನು ಬುಟ್ಟಿ ಹಿಂಗೆ ಹಾಕ್ತೀವಿ, ಬುಟ್ಟಿ ಎಲ್ಲ ತುಂಬೈತೆ ಅಂತ ಹೇಳಿ ಅಲ್ಲೇ ಎಲ್ಲ ಹಾಕತ್ತಿದ್ದೆ. ಸೊ ಎಲ್ಲ ಫುಲ್ ರಾಡಿ ಹಿಡಿಸ್ಕೊಂಡ್ಬಿಟ್ಟಾವಲ್ಲ, ಎಲ್ಲ ಕೈಗೆಲ್ಲ ಮೆತ್ಕೊಂಡ್ಬಿಡ್ತು. ಸೊ ಕೈಲೇನ ತೆಗಿತಿದ್ವಿ ಫಸ್ಟ್. ಇವಾಗ ಅಲ್ಲಿ ಅದು ಇದ್ರ ಮ್ಯಾಗ ತೆಗಿತೀವಲ್ಲ, ಅದನ್ನೆಲ್ಲ ನೀಟಾಗಿ ಬರಲಿ ಅಂತೇಳಿನ ಸುಪ್ರಿ ತೊಗೊಂಡು ತೆಗಿತೀವಿ. ಇವಾಗ ಎಲ್ಲಕ್ಕೂ ಮೇವು ಹಾಕ್ಯಾನಿ, ಎಲ್ಲ ಹೆಂಡೆಲ್ಲ ತೆಗ್ದು ನಿಮ್ಮ ನೀರು ಕುಡ್ಸೋದಾಗಿತ್ತಲ್ಲ, ಹಾಗಾಗಿ ಸಾರಿ ನೀರು ಕುಡ್ಸಿದ್ದಿಲ್ಲ, ಮಧ್ಯಾಹ್ನ ಕುಡ್ಸಿತ್ತು. ಇದು ಸಂಜೆ ಹೊತ್ತಾಗಿತ್ತಲ್ಲ, ವಾಪಸ್ ಇನ್ನೊಂದು ಸಲ ಇರಲಿ ಮಳೆ ಬರೋಟ್ಗೆ ತಿನ್ಲಿ ಅಂತ ಹೇಳಿ ಮತ್ತು ಮೇವು ಹಾಕಾಕತ್ತೀನಿ. ಅದು ಹಾಕಿ ಬಂದ ಬಳಿಕ ಸ್ವಲ್ಪ ಹನಿ ಬರಾತನ ಒಟ್ಟರು ಟೈಮ್ ಪಾಸ್ ಮಾಡತ್ತಿದ್ವು, ಅವ್ರ ಕತೆ ಹೇಳತ್ತಿದ್ರು. ಹಂಗೆ ಕೂತ ಒಂದು ಐದು ಗಂಟೆಗದು ವಾಪಸ್ ಬಂದು ಇವಾಗ ಎಮ್ಮೆ ಹಿಂಡಾತೀನಿ ಒಳಗನ. ಅಲ್ಲಿ ಒಂದು ಎಮ್ಮೆ ಹಿಂಡಿ ತಂದಿಟ್ಟಿನಿ ಆಲ್ರೆಡಿ, ಇದಕ್ಕೆ ಕರ ಬಿಟ್ಟೀನಿ. ಅದನ್ನೆಲ್ಲ ಮುಗಿಸ್ಕೊಂಬಂದು ದೀಪ ಹಚ್ಚಾಕತ್ತೀನಿ. ತುಂಬ ಖುಷಿ ಐತಿ. ಏನು ಗೊತ್ತೈತೆ, ಮನ್ಸಾರೆ ಪೂಜೆ ಮಾಡಿ ಬೇಡ್ಕೊಂಡ್ರೆ ಅದು ಅಲ್ಲಿರೋ ಹೂಗಳ ಬಾಡಂಗಿಲ್ಲ ಅಂತ ಹೇಳ್ತಾರೆ. ಸೊ ಇವತ್ತು ಖುಷಿ ಆಯ್ತಾ, ಹೂವೆಲ್ಲ ಬಾಡಿದ್ದಿಲ್ಲ. ಏನೋ ಒಂದು ಸ್ಪೆಷಲ್ ಕೋರಿಕೆ ಐತೆ ದೇವ್ರ ಹತ್ರ ಕೇಳ್ಕೊಂಡಿದ್ದೆ ಬೆಳಗ್ಗೆ. ಸೊ ಅಷ್ಟಾದ್ರೆ ಸಾಕು. ಆಮ್ಯಾಗ ಇವಾಗ ಹಾಲು ನಮ್ಗೆ ತೆಗ್ದಿಟ್ಟೀನಿ, ಅನ್ನಗಳು ಸೊಯ್ತಾರೆ ಅವ್ರಿಗೆ ಚರಿಗೆ ತೆಗ್ದಿಟ್ಟು ಈಗ ನಮ್ಗೆ ಇವು ನಾಳೆ ಚಾಕ ಫ್ರಿಜ್ನಾಗ ಹಸಿ ಹಾಲು ತೆಗ್ದಿಡಾಕತ್ತೀನಿ. ನಾವು ಕಾಸು ಎಡೆಯನ್ನು ಇಡಂಗಿಲ್ಲ, ಹಾಗೆ ತೆಗ್ದಿಟ್ಟಿರ್ತೀನಿ.
ಚೆನ್ನಾಗಿ ಗಟ್ಟಿ ಹಾಲು ಇರ್ತಾವಲ್ಲ, ಚಾಕ ಚಲೋ ಆಗ್ತೈತಿ ಅಂಥೇಳಿ ನಮ್ಗೊಂದು ಸ್ವಲ್ಪ ತಿನ್ನಕ್ಕೆ ಇಡ್ತೇವೆ. ಫ್ರಿಜ್ನಾಗ ಏನು ಇಡಂಗಿಲ್ಲ, ಮೊಟ್ಟೆ ಆಮೇಲೆ ಕೆನೆ ಮತ್ತು ಕೆಂಪು ಖಾರ ಆಮೇಲೆ ಎಳ್ಳು ಇಂಥದ್ದು ಇಟ್ಟರೆ ಏನು ಇಡಂಗಿಲ್ಲ. ಆಮೇಲೆ ಈ ಹೂವು ಅಂತೂ ಮಳೆಗಾಲದಾಗ ಸಖತ್ತಾಗಿ ಅರಳಾತಾವ, ಮಸ್ತ್ ಆಗ್ಲತ್ತಾವ. ನೋಡಾನ ಜೂ ಮರ ಮರ ಅಂದೈತಿ. ಯಾವಾಗೂ ಕಟ್ಟಿ ಹಾಕೊಲ್ದಕ್ಕಿ ಹೂವು ಕಟ್ಬೇಕು ಅನ್ಸಾತೈತಿ ನನಗೆ. ನಿನ್ನೆ ಬಿದ್ದಿದ್ದು ತೆಗೆದು ಇಟ್ಟೀನಿ, ಅಲ್ಲೇ ಬಾಡಿ ಹೋಗ್ಯಾವ. ಇವತ್ತು ಮತ್ತಷ್ಟು ಬಿದ್ದಿದ್ದು ತೆಗೆದು ಇಟ್ನಿ. ಅದಕ್ಕೋಸ್ಕರ ಮ್ಯಾಲೆ ಭಾಳ ಕಾಣಕತ್ಬಿಟ್ಟಿದ್ದು, ಹೆಂಗಾರ ಮಾಡಿ ಹರಿಯಬೇಕಂತೇಳಿ ಏನರ ಐಡ್ಯಾ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡಿದೆ. ಆಕ ಆಲ್ರೆಡಿ ಅಲ್ಲಿ ಕಟ್ಗ್ಯಾಗ ಅದು ಫಸ್ಟ್ ಈಗೊಮ್ಮೆ ಹರಿಯಾಕೆ ಇಟ್ಟಿದ್ದೆ ಒಂದು ಕಟ್ಗೆ, ಅದು ಒಗ್ದಿದ್ರು ಅದನ್ನ ನೆನಪಾಯ್ತು, ಅದನ್ನ ತೊಗೊಂಡು ಬರ್ಬೇಕಂತೇಳಿ ಹೋಗೀನಿ. ಸೊ ಇಲ್ಲೇ ಬಿದ್ದೈತೆ ನೋಡಿರಿ ಕಟ್ಗ್ಯಾಗ. ಅದನ್ನ ಕಟ್ಗೆಗೆ ಮುಂದೆರಡು ಹಿಂಗೆ ಸ್ವಲ್ಪ ತಂತಿಯ ಸುತ್ತಾಕಿ ಹಿಡ್ಕೊಳ್ಳೋ ಥರ ಮಾಡಿದ್ನಿ ನೋಡಿರಿ, ಆ ಥರ ಮಾಡಿದ್ನಿ. ಅದ್ರಾಗ ಹಿಂಗೆ ಹಾಕಿ ಜಗ್ಗಿದ್ರೆ ಹೂವು ಬೀಳ್ತಾವೆ ಅಂತೇಳಿ ಅಂದ್ಕೊಂಡ್ನಿ. ಮೊದಲು ಬೇರೆ ಥರ ಮಾಡಿದ್ನಿ, ಅದ್ರಾಗ ಬೀಳುವಲ್ಲಾಗಿದ್ದವು. ಇವಾಗ ಹೂವು ಸಕ್ಸಸ್ ಆಯ್ತು, ಕಡೆಗೆ ಹೂವು ಬೀಳಾಕತ್ತು. ಸೊ ಸ್ವಲ್ಪ ಒಂದಿಷ್ಟು ಹೂವು ಬಿದ್ದು ಎಲ್ಲ. ಈ ಥರ ತಲೆ ಓಡ್ಸಾಕ ನಾವು ಭಾಳ ಶಾನ್ಯ ಮೊದ್ಲು. ಇಲ್ಲಿ ಯಾವ್ದಾರ ಏನರ ಇತ್ತಂದ್ರೆ ಇಂಥರ ತಲೆ ಓಡಿಸ್ತೀವಿ. ನೋಡ್ಬೋದು ಹೆಂಗೆ ಬೀಳತ್ತ ಹೂವು. ಎಲ್ಲ ಹೂವು ತಂದು ಕಟ್ಟಿಟ್ಟ. ಇವಾಗ ಸಂಜೆಗೆ ಏನು ಮಾಡ್ಬೇಕಂತ ಯೋಚನೆ ಮಾಡತ್ತಿದ್ದೆ. ವಾರ ಐತಲ್ಲ, ಕರಿಯೋಂಗಿಲ್ಲ, ಏನು ಮಾಡೋಂಗಿಲ್ಲ. ಸೊ ಅದ್ರಾಗ ಡಿಫ್ರೆಂಟ್ ಏನರ ಮಾಡ್ಬೇಕಲ್ಲ ರೊಟ್ಟಿ ಪಲ್ಯ ಬಿಟ್ಟು ಅಂತೇಳಿ. ಇವಾಗ ನಮ್ಮವ್ವ ಮೊನ್ನೆ ಮಾಡಿದಳ ತಾಲಿಪಟ್ಟಿ ನೆನಪಾಯ್ತು. ಅದಕ್ಕೋಸ್ಕರ ಇದು ಸಾಲ್ಯಾಗ ಪುಷ್ಟಿ ಅಂತ ಕೊಡ್ತಾರಲ್ಲ ಹಿಟ್ಟು, ಅದು ವೇಸ್ಟ್ ಮಾಡಬಾರ್ದು ಅಂತೇಳಿ ಅದ ಹಿಟ್ಟಿನ್ಯಾಗ ಸ್ವಲ್ಪ ಅರ್ಶಿಣ ಪುಡಿ, ಎಳ್ಳು, ಆಮ್ಯಾಗೆ ಎಳ್ಳು ಮ್ಯಾಲೆ ಹಚ್ಕೊಳ್ಳೋದು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿ ಇವಾಗ ರೆಡಿ ಮಾಡಿ ತಿಂದೆವು. ಮೊಸರು ಜೊತೆ ಹಚ್ಕೊಂಡು ತಿನ್ನಕ್ಕೆ ಮಸ್ತ್ ಇರ್ತೈತಿ. ಇದು ಮರುದಿನ ಇವಾಗ ಎಲ್ಲ ಸ್ನಾನ ಗೀನ ಮುಗಿಸಿ ಎಮ್ಮೆ ಹಿಂಡೋದು ಎಲ್ಲ ಆಗಿತ್ತು ಆಲ್ರೆಡಿ. ಇವಾಗ ಮರ ಹಿಡ್ಕೊಂಡು ಏನು ಮಾಡತ್ತೀನಪ್ಪ ಅಂದ್ರೆ, ಒಬ್ರು ಅಜ್ಜಾರು ಬರ್ತಾರೆ ಯಾವಾಗಲೂ, ಅವ್ರು ಅಲ್ಲಿ ಕುಂತಾರೆ ನೋಡಿರಿ. ಅವ್ರ ಏನಪ್ಪ ಅಂದ್ರೆ ಎಲ್ಲಮ್ಮನ ಗುಡಿ ಪೂಜಾರ್ಯಾರು ಅದಾರ ಅವ್ರು, ಅವ್ರಿಗೆ ಕಾಳು ಒಯ್ಯಾಕೆ ಬರ್ತಿರ್ತಾರೆ. ಅಂದ್ರೆ ಅವ್ರು ನಮ್ಮ ಇಷ್ಟು ಮನೆಗಳಂತ ಇರ್ತಾವೆ, ಅವರಿಗೆಲ್ಲ ಬಂದು ಆ ಮನೆ ರಾಶಿ ಆದ ಕೂಡಲೇ ಕಾಳು ಒಯ್ತಿರ್ತಾರೆ. ಹಾಗಾಗಿ ಅವ್ರು ಬರುದು ಈಗ ಮೂರನೇ ಸರ್ತಿ. ಅವ್ರಿಗೆ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನೋಡಿರ್ಬೋದು ಯಾರಾರೆ, ಅವಾಗೂ ಕೊಟ್ಟಿದ್ದೆ. ಇವಾಗ ಮತ್ತು ಗೊಂಜಾಳ ಹಾಕಿದ್ದೆ ಒಂದು ಮರನ, ಸಾಕಂದರು ಅಷ್ಟು ಹಾಕಿ ಆಮೇಲೆ ಬಂಡ್ರ ಹಚ್ಚಿದ್ರು, ಅವ್ರು ಹೋದರು. ಆಮ್ಯಾಗೆ ಮತ್ತೆ ಚಹಾ ಹಾಕಿಕೊಟ್ಟೆ, ಕುಡಿದ್ರೆ ಕುಡಿದ್ಬಿಟ್ಟು ಹೋದ್ರೆ. ಆಮ್ಯಾಗ ಇವತ್ತಿನ ಕೆಲಸ ಏನಪ್ಪ ಅಂದ್ರೆ ತಿಪ್ಪೆ ಗೊಬ್ಬರ ತುಂಬೋರ್ದಾರ. ಸೊ ತಿಪ್ಪೆ ಗೊಬ್ಬರ ತುಂಬೋದಿತ್ತು. ಕಾಕಾಗಳು ಎಲ್ಲ ಬಂದಿದ್ದರು, ಅಣ್ಣಗಳು ಬಂದಿರು, ಎಲ್ಲರೂ ಕೂಡಿ ತುಪ್ಪ ತುಂಬಾಕತ್ತಾರ ನೋಡಿರಿ. ಅದಕ್ಕೆ ನಾ ಎಮ್ಮೆ ಹಿಂಡ್ಕೊಳ್ಳೋದು ಇತ್ತಲ್ಲ, ಹಾಗಾಗಿ ಮತ್ತು ಅತ್ತೆ ರೊಟ್ಟಿ ಮಾಡತ್ತಿರು. ಚೌಳಿಕಾಯಿ ಪಲ್ಯ ಮಾಡೀನಿ ಇವತ್ತು, ಮಸ್ತಾಗಿತ್ತು. ಆಮ್ಯಾಗ ಇವಾಗ ಚಹಾ ಕುಡ್ಲಾತೀನಿ. ಇವಾಗ ಎಷ್ಟಂದ್ರೆ ಒಂಬತ್ತು ಗಂಟೆ ಟೈಮ. ಇವಾಗ ಚಹಾ ಕುಡಿಯತ್ತೀನಿ ನಾನು ಬೆಳಗಿಂದ. ನಮ್ಮ ಕಡೆ ಎಲ್ಲ ಆಲ್ರೆಡಿ ಇವಾಗ ಬಿತ್ತಾನ ಶುರು ಆಗ್ಯಾವ ನೋಡಿರಿ ಎಲ್ಲ ಕಡೆ. ಆಮ್ಯಾಗ ಅವ್ರಿಗೆ ನಾಷ್ಟಾ ಮಾಡಿಕೊಟ್ಟೆ. ಇಷ್ಟೆಲ್ಲ ಹಾಕಿದ್ರು ನೋಡಿರಿ ಹೊಲದಾಗೆಲ್ಲ, ಬಾಳೆ ತೆಗೆದ್ನೆಲ್ಲ ಅದ ಅಲ್ಲೆಲ್ಲ ಹಾಕ್ಯಾರ ಫುಲ್ಲ. ನಾ ಅಲ್ಲಿ ಕಣ್ಕಿ ಹಾರಾಕಕ್ಕೆ ಹೋಗಿದ್ದೆ ಮಿಷನ್ಗೆ ಹಾಕ್ಲಕ್ಕ. ಸೊ ಇವಾಗ ಎಮ್ಮೆ ಹಿಂಡಾತೀನಿ ಹೊತ್ತು ಮನೆಗೆ. ಇವರೆಲ್ಲ ಮಾಯ ಆಗಿಬಿಟ್ಟಿದ್ರಲ್ಲ ಸ್ವಲ್ಪ ದಿನದಿಂದ, ಈಗೆಲ್ಲ ಮಕ್ಕಳ ಮರಿ ಎಲ್ಲ ಕರ್ಕೊಂಬಂದ ಇವಾಗ ನಮ್ಮ ಮನೆಗೆ ಮತ್ತೆ ವಾಪಸ್ಸ. ಇವತ್ತಿನ ವ್ಲಾಗ ಇಷ್ಟ.
ಇಷ್ಟ ಆದರೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ಎಲ್ಲರಿಗೂ.